ಉತ್ತರ ಕರ್ನಾಟಕದ ಬಹುತೇಕ ಜಿಲ್ಲೆಗಳಲ್ಲಿಂದು ಎಳ್ಳಮವಾಸ್ಯೆಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ವರ್ಷವಿಡೀ ರೈತರ ಶ್ರಮಕ್ಕೆ ಫಲ ನೀಡುವ ಭೂಮಿ ತಾಯಿಗೆ ಪೂಜೆ ಸಲ್ಲಿಸಿ ಉತ್ತಮ ಮಳೆ ಬೆಳೆ ನೀಡುವಂತೆ ಪ್ರಾರ್ಥಿಸಲಾಯಿತು. ಗದಗ ಜಿಲ್ಲೆಯಾದ್ಯಂತ ಇಂದು ಎಳ್ಳಮವಾಸ್ಯೆ ಹಬ್ಬದ ಸಂಭ್ರಮ ಮನೆ ಮಾಡಿತ್ತು. ಗ್ರಾಮಸ್ಥರು ಕುಟುಂಬ ಸಮೇತ ಹೊಲಕ್ಕೆ ತೆರಳಿ ಪಾಂಡವರು ಮತ್ತು ಲಕ್ಷ್ಮೀದೇವಿಯ ಹೆಸರಿನಲ್ಲಿ ಭೂಮಿಗೆ ಪೂಜೆ ಸಲ್ಲಿಸಿ ನೈವೇದ್ಯ ಅರ್ಪಿಸಿದರು. ಬಳಿಕ ಸಜ್ಜೆ ಮತ್ತು ಜೋಳದ ರೊಟ್ಟಿ ಸೇರಿದಂತೆ ವಿವಿಧ ಭಕ್ಷ್ಯ ಭೋಜನ ಸೇವಿಸಿದ್ದು ವಿಶೇಷವಾಗಿತ್ತು.
ಅಯ್ಯ ಅಲ್ಲ, ನಮ್ಮ ಹಿಂಗ ಮಳಿ ಬೆಳಿ ಸಮೃದ್ಧಿ ಕೊಟ್ಟು ನಮಗೆ ದುಡಿಯುವಂಥ ಶಕ್ತಿ ಕೊಟ್ಟರೆ ಸಾಕು ತಾಯಿ.
ದೂರದರ್ಶನದೊಂದಿಗೆ ಕಳಸಾಪುರ ಗ್ರಾಮದ ರೈತ ಬಸಯ್ಯ ಸಾಸ್ವಿಹಳ್ಳಿ ಮಠ, ವರ್ಷ ಪೂರ್ತಿ ಕಷ್ಟಪಟ್ಟು ದುಡಿಯುತ್ತೇವೆ, ಭೂತಾಯಿ ಉತ್ತಮ ಫಸಲು ನೀಡಿ ನಮ್ಮ ಸಂಕಷ್ಟಗಳನ್ನು ದೂರ ಮಾಡುತ್ತಾಳೆ.
ಯಾರ ಯಾರು ಇದನ್ನೂ ಬೇಕಾಗಿಲ್ಲ, ನಮಗೆ ಶಕ್ತಿ ಕೊಡು ಭೂಮಿ ತಾಯಿ, ನೀ ಮಳಿ ಬೆಳೆ ಹವಾ ಸಮೃದ್ಧಿ ಉದ್ಧಾರ ಮಾಡಂತೇಳಿ ಆ ತಾಯಿ ಭೂಮಿ ತಾಯಿಗೆ ಹನಿ ಬೇಡ್ಕೊಂಡು ಇವತ್ತಿನ ದಿವಸ ಎಲ್ಲರೂ ಸರ್ವರು ಕೂತ್ಕೊಂಡು ಊಟ ಮಾಡಿ ಈ ಕಾರ್ಯಕ್ರಮ ನಾವು ಮುಕ್ತಾಯ ಮಾಡ್ತೀವಿ.
ಎಳ್ಳಮವಾಸ್ಯೆಯ ದಿನ ಭೂದೇವಿಗೆ ಪೂಜೆ ಸಲ್ಲಿಸಿ ಉಡಿ ತುಂಬಲಾಗುತ್ತದೆ ಎಂದು ತಿಳಿಸಿದರು.
ಶ್ರಮಿಸಿದ್ರು ಕೂಡ ಅದು ಸಾಕಾಗೋದಿಲ್ಲ.
ಗದಗ ನಿವಾಸಿ ತೋಂಟಯ್ಯ, ಮಾಗಿ ಚಳಿಯಲ್ಲಿ ರೈತರ ಹೊಲಗಳು ಹಸಿರಿನಿಂದ ಕಂಗೊಳಿಸುತ್ತಿರುತ್ತವೆ. ಈ ವೇಳೆ ರೈತರು ಎಳ್ಳಮವಾಸ್ಯೆ ಪೂಜೆ ಸಲ್ಲಿಸಿ ಉತ್ತಮ ಫಸಲು ನೀಡುವಂತೆ ಭೂಮಿ ತಾಯಿಯನ್ನು ಪ್ರಾರ್ಥಿಸುತ್ತಾರೆ ಎಂದರು.
ಇವತ್ತು ಆ ತಾಯಿ ಭೂಮಿ ತಾಯಿಗೆ ನಾವು ಏನ್ರಿ ಸೆರಗ ಚೆಲ್ಲೋದ್ರ ಮೂಲಕ ಆ ತಾಯಿಯನ್ನು ನಾವು ನಮ್ಮ ಮನದಲ್ಲಿ ಮತ್ತು ಮನಸ್ಸಿನಲ್ಲಿ ಅವಳನ್ನು ಬರಮಾಡ್ಕೊಳ್ತಕ್ಕಂಥ ಒಂದು ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ.
ಶ್ರೀಲತಾ, ಎಳ್ಳಮವಾಸ್ಯೆಗೆ ಎರಡು ದಿನಗಳ ಮೊದಲೇ ಹಬ್ಬದ ಸಡಗರ ಮನೆ ಮಾಡಿರುತ್ತದೆ. ಉತ್ತರ ಕರ್ನಾಟಕ ವಿಶೇಷ ಖಾದ್ಯಗಳಾದ ಜೋಳ ಸಜ್ಜೆ ರೊಟ್ಟಿ, ಎಳ್ಳು ಹೋಳಿಗೆ ಸೇರಿದಂತೆ ವಿವಿಧ ಆಹಾರಗಳನ್ನು ಮನೆಗಳಲ್ಲಿ ತಯಾರಿಸಿ ಹಬ್ಬವನ್ನು ಆಚರಿಸಲಾಗುತ್ತದೆ ಎಂದು ತಿಳಿಸಿದರು.
ಎಳ್ಳಮವಾಸ್ಯೆ ಅಂತಂದ್ರ ಉತ್ತರ ಕರ್ನಾಟಕನ್ಕನ ದೊಡ್ಡ ಹಬ್ಬ ಇದ್ದಂಗ್ರಿ ಇದ. ಎಲ್ಲಾರು ಬಂದು ಸಂಭ್ರಮದಿಂದ ನಾವು ಆಚರಣೆ ಮಾಡ್ತೀವ್ರಿ ಇದನ್ನ.